6 ಲಕ್ಷಕ್ಕೆ ಯಾರೋ ಸೈಟ್ ಕೊಡ್ತಾರೆ ಅಂತ ಕೇಳಿದ್ದೀರಾ? ಬನ್ನಿ, ನಮ್ಮ MK Nandi developers ಕೊಡ್ತೀವಿ ಇದೇ ಲೇಔಟು.
6 ಲಕ್ಷಕ್ಕೆ Half site, 12 ಲಕ್ಷಕ್ಕೆ ಫುಲ್ ಸೈಟು. ಈ ಲೊಕ್ಯಾಲಿಟಿಲಿ ಈ ಬೆಲೆಗೆ ಬೇರೆ ಯಾರು ಕೊಡೋಕ್ಕೆ ಚಾನ್ಸೇ ಇಲ್ಲ.
ಕಮ್ಮಿ ರೇಟಲ್ಲಿ ಸೈಟ್ ಕೊಡ್ತೇವೆ ಅಂತ ಯಾವುದೇ ರೆವಿನ್ಯೂ ಸೈಟ್ ಕೊಡ್ತಿಲ್ಲ. DC connection, E khata property. ನಾಳೆನೇ ಬನ್ನಿ, ರಿಜಿಸ್ಟರ್ ಮಾಡ್ಕೊಡ್ತೀವಿ. ನೆಲಮಂಗಲೆಯಿಂದ 10 ನಿಮಿಷದಲ್ಲಿ ಬರ್ಬೋದು. ಗೊಲ್ಲಳ್ಳಿ ಮತ್ತು ದೊಡ್ಡಬಳ್ಳಾಪುರ ನ್ಯಾಷನಲ್ ಹೈವೇಯಿಂದ 5 ನಿಮಿಷದಲ್ಲಿ ಬರ್ಬೋದು. Super layout connectivity.
Total ಆಗಿ 3 ಎಕರೆಯಲ್ಲಿ ಮಾಡಿರುವಂತಹ ಲೇಔಟು. ಟೋಟಲ್ 74 ಸೈಟ್ಸ್ಗಳು ಫಾರ್ಮ್ ಆಗಿದೆ. ಆದರೆ ಅವೈಲೇಬಲ್ ಇರೋದು 40 ಮಾತ್ರ. ಬೇಗ ಬನ್ನಿ.
20-30, 20-40, 30-40, east west north south, ಯಾವ ಡೈಮೆನ್ಷನ್ ಬೇಕು, ಯಾವ ಫೇಸಿಂಗ್ ಬೇಕು, ಎಲ್ಲ ಸಿಗುತ್ತೆ ಲೇಔಟಲ್ಲಿ.
ಅಷ್ಟೇ ಅಲ್ಲ, 70% ಲೋನ್ ಕೂಡ ಆಗುತ್ತೆ. ಲೋನ್ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. 1-2 ಲಕ್ಷ ಇದ್ರೂ ಕೂಡ ಸೈಟ್ ತಗೊಬೋದು. ನಂಬರ್ ಬರ್ತಾ ಇದೆ, ಕಾಂಟ್ಯಾಕ್ಟ್ ಮಾಡಿ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ ಸೈಟ್ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ತಮ್ಮನೇಲ್ ಮೇಲೆ ನೋಡಿರೋದು ನಿಜ. ಕೇವಲ 6 ಲಕ್ಷಕ್ಕೆ Half site, 12 ಲಕ್ಷಕ್ಕೆ ಫುಲ್ ಸೈಟು, ಅದು ಕೂಡ DC conversion E khata layout, ನಾಳೆನೇ ರಿಜಿಸ್ಟ್ರೇಷನ್ ಆಗತ್ತೆ ಅಂತೇಳ್ಬಿಟ್ಟು ಯಾವುದೋ ಬೆಂಗಳೂರಿನ ಔಟ್ಸ್ಕರ್ಟಲ್ಲಿ, ಯಾವುದೋ ಕಾಡಲ್ಲಿ ಎಲ್ಲೋ ಒಂದು ಕಡೆ ತರ್ತಾ ಇದ್ದೀನಿ ಅಂತ ನೀವು ಅನ್ಕೋಬೇಡಿ ವೀಕ್ಷಕರೇ. ಕ್ವಾಲಿಟಿ ಲೇಔಟು, ಪಕ್ಕದಲ್ಲೇ ಮೇನ್ ರೋಡ್ ಇದೆ. ಮೇನ್ ರೋಡ್ಗೆ ಹತ್ರ ಆಗಿರುವಂಥ ಲೇಔಟ್ ಅಂತ ಹೇಳ್ಬೋದು. ಈವನ್ ನಮ್ಮ ಯಲಹಂಕ ಇದೆ ಗೊತ್ತಾ, ನಮ್ಮ ಮನೆಯಿಂದ ನಾನು ಕೇವಲ 20 ನಿಮಿಷದಲ್ಲಿ ಇಲ್ಲಿಗೆ ಬಂದಿದ್ದೀನಿ ಶೂಟ್ ಮಾಡೋದಕ್ಕೆ. ಅಂದಮೇಲೆ ಎಷ್ಟು ಕ್ವಾಲಿಟಿ ಲೇಔಟ್ ಅಂತ ನೀವೇ ಯೋಚನೆ ಮಾಡ್ಬೋದು. ಕನೆಕ್ಟಿವಿಟಿ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಲೇಔಟನ್ನು ನಮಗೆ ಪರಿಚಯ ಮಾಡ್ಕೊಡ್ತಾ ಇರೋಂಥವ್ರು MK Nandi developers ಅವರು. ಆ್ಯಂಡ್ MK Nandi developers ಕಡೆಯಿಂದ ನಮ್ಮ ಜೊತೆ ವಿಜಯ್ ಸರ್ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್.
ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಹ್ಞೂ ಸರ್, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್. ಇದು ಹೆಂಗೆ ಸಾಧ್ಯ? 6 ಲಕ್ಷಕ್ಕೆ Half site, 12 ಲಕ್ಷಕ್ಕೆ ಫುಲ್ ಸೈಟು.
S ಎಸ್,
ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಅಂದರೆ ಎಷ್ಟು ಬೀಳುತ್ತೆ ಸರ್ ಇದು ನಮಗೆ?
1000 ರೂಪಾಯಿ ಬೀಳುತ್ತೆ ಸರ್.
ಜಸ್ಟ್ 1000 ರೂಪಾಯಿ ಈ ಬೆಲೆಗೆ.
ಜಸ್ಟ್ 1000 ರೂಪಾಯಿ ಬೀಳುತ್ತೆ.
ಅದು ಈ ಲೇಔಟಲ್ಲಿ ನಿಮಗೆ ಗೊತ್ತು, ಒಂದು 20 ನಿಮಿಷದಲ್ಲಿ ಬಂದಿದ್ದೀವಿ ನಾವು ಯಲಹಂಕದಿಂದ.
ಓಕೆ, ಎಸ್, 100% ಬರ್ಬೋದು. ಎಸ್,
ನೀವು ನೆಲಮಂಗಲದಿಂದ 10 ನಿಮಿಷದಲ್ಲಿ ಬಂದಿದ್ದೀರಾ.
10 ನಿಮಿಷದಲ್ಲಿ ಬರ್ಬೋದು ಸರ್, ಖಂಡಿತ.
ಕರೆಕ್ಟಾ ಸರ್?
ಎಸ್
ಇದು ಅಷ್ಟ ಪ್ರೈಮ್ ಲೊಕೇಶನಲ್ಲಿ ಈ ಬೆಲೆಗೆ ಹೆಂಗೆ ಕೊಡ್ತಾ ಇದ್ದೀರಾ?
ಸರ್, ಈ ಬೆಲೆಗೆ ಹೆಂಗೆ ಕೊಡ್ತಾ ಇದೀವಿ ಅಂದರೆ, ಸುತ್ತಮುತ್ತ ಸರ್ ಕನೆಕ್ಟಿವಿಟಿಗಳು ಮತ್ತು ಸುತ್ತಮುತ್ತ ಡೆವಲಪ್ಮೆಂಟ್ ವಿಚಾರಿಸ್ಕೊಬಂದರು ಈ ಬೆಲೆಗೆ ಸೈಟ್ ಕೊಡೋಕೆ ಯಾರೂ ಸಾಧ್ಯವಿಲ್ಲ.
ಸಾಧ್ಯನೇ ಇಲ್ಲ.
100% ಸರ್, ವಿಚಾರಿಸ್ಕೊಂಡು ಸಾಧ್ಯನೇ ಇಲ್ಲ. ಬಟ್ ನಾವು ಏನಕ್ಕೋಸ್ಕರ ಕೊಡ್ತಾ ಇದ್ದೀವಿ?
ಹಾಂ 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 ಹಾಂ
ಡೈರೆಕ್ಟ್ ಓನರ್, ಅದೇ ಪ್ಲಸ್ ಪಾಯಿಂಟು.
ಹಾಂ ಹಾಂ ಓ, ನೀವು ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ.
ಯಾವ ಬ್ರೋಕರ್ ಇಲ್ಲ, ಮಾರ್ಕೆಟಿಂಗ್ ಗಿರ್ಕೆಟಿಂಗ್ ಯಾವುದು ಮಾಡ್ತಿಲ್ಲ. ಡೈರೆಕ್ಟ್ ಓನರ್ ಸರ್ ನಾವು.
ಹಾಂ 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 ಹಾಂ
ಯಾವುದೇ ಮಾರ್ಕೆಟಿಂಗ್ ಪರ್ಸನ್ ಇಲ್ಲ, 11 ಪರ್ಸನ್ ಯಾರೂ ಇಲ್ಲ. ನಮ್ಮಿಂದ ಡೈರೆಕ್ಟ್ ಕಸ್ಟಮರ್ ತಲುಪುತ್ತೆ.
ಕಸ್ಟಮರಿಗೆ ಸಿಗ್ತಾ ಇದೆ.
ಅದಕ್ಕೋಸ್ಕರ ಈ ಪ್ರೈಸ್, ಈ ಬೆಲೆ ಕೊಡ್ತಾರೆ ಅದು.
ಸೊ ಕಮ್ಮಿ ಲಾಭಾಂಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ.
ಸರ್, 100% ಸರ್. ಇಲ್ಲಿ ಏನು ಲೇಔಟಲ್ಲಿ ಡೆವಲಪ್ಮೆಂಟ್ ಮಾಡಿದ್ದೀವೋ ಅಷ್ಟದಷ್ಟೇ ಸರ್ ನಾವು ಮಾರ್ಜಿನ್ ಇಟ್ಕೊಂಡಿರೋದು.
ಹಾಂ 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 ಓಕೆ ಓಕೆ.
ಎಕ್ಸ್ಟ್ರಾ ಅಮೌಂಟ್ ಏನು ಮಾರ್ಜಿನ್ ಇಟ್ಟಿಲ್ಲ ನಾವು.
ಓಹೋ ಹೋ ಹೋ ಹೋ. ಯಾಕಂತಂದರೆ MK Nandi developers ಅವ್ರದ್ದು ಮಲ್ಟಿಪಲ್ ಲೇಔಟ್ಸ್ಗಳು ರನ್ ಆಗ್ತಾ ಇರುತ್ತೆ. ಸೊ ನಾಲ್ಕಾರು ಜನರಿಗೆ ಗೊತ್ತಾಗಲಿ, ನಾಲ್ಕಾರು ಜನ ಇವ್ರ ಹತ್ರ ಪರ್ಚೇಸಸ್ ಮಾಡಲಿ, ಕಸ್ಟಮರ್ ಬೇಸ್ ಬೆಳೀಲಿ ಅನ್ನೋ ಕಾರಣಕ್ಕೆ ಯಾವಾಗಲೂ ಕೂಡ MK Nandi developers ಕಡೆಯಿಂದ ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆ ಲೇಔಟನ್ನು ಕೊಡ್ತಾ ಇರ್ತಾರೆ. ಸೊ ತುಂಬ ಜನ ಅನ್ಕೊಂತಾರೆ 6 ಲಕ್ಷಕ್ಕೆ ಸೈಟೆಲ್ಲ ಗುರು ರೆವೆನ್ಯೂನೇ ಇರ್ಬೋದು ಅಂತ ಅನ್ಕೊಂಡಿರ್ತಾರೆ.
Yes yes yes
ಇದು ರೆವೆನ್ಯೂನ? ಈ ಡೀಟೇಲ್ಸ್ ಹೇಳಿ ನಮಗೆ ಇದ್ರ ಬಗ್ಗೆ.
ಸರ್, ಈ ಲೇಔಟ್ ಏನು ಬರುತ್ತೆ ನಿಮಗೆ? DC connection property ಬರುತ್ತೆ, ಈ ಖಾತಾ ಪ್ರಾಪರ್ಟಿ ಬರುತ್ತೆ.
ಹ್ಞೂ ಹ್ಞೂ
ಯಾವುದೇ ರೆವಿನ್ಯೂ ಅಲ್ಲ, ಯಾವುದೇ ಅಲ್ಲ. DC connection ಈ ಖಾತಾ ಪ್ರಾಪರ್ಟಿ ಬರುತ್ತೆ ಇದು.
ಈ ಖಾತಾ sir, ಈ ಖಾತಾ ಅಲ್ಲ, ಇವಾಗ ನೋಡಿ ನಮಗೆ register ಆಗಬೇಕು.
Yes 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 sir, 100% ಇವಾಗ ಪ್ರಾಬ್ಲಮ್ ಆಗ್ತಿದೆ.
ಇವಾಗೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ.
ಏನಾಗಿದೆ ಅಂದರೆ ಸರ್, ಇಲ್ಲಿವರೆಗೂ ನಿಮ್ಗೆ 10ನೇ ತಾರೀಕು BBMP ಬಿಟ್ಟಿದ್ರು. ಇವಾಗ ನೆಕ್ಸ್ಟ್ ಮಂತ್ 10ರಿಂದ ಎಲ್ಲ ರಿಲೀಸ್ ಮಾಡ್ತಿದ್ದಾರೆ ಸರ್.
ಹ್ಞೂ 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 ಹ್ಞೂ
ನಿಮ್ಗೆ 10ನೇ ತಾರೀಕಿಂದ ಸರ್ DC connection ಈ ಖಾತಾ ಪ್ರಾಪರ್ಟಿ ಏನಿದೆ ಎಲ್ಲರಿಗೂ ಕೂಡ ರಿಜಿಸ್ಟ್ರೇಷನ್ ಆಗುತ್ತೆ. ಏನು ಪ್ರಾಬ್ಲಮ್, 100% ರಿಜಿಸ್ಟ್ರೇಷನ್ ಆಗುತ್ತೆ ಸರ್.
ರಿಜಿಸ್ಟರ್ ಆಗುತ್ತೆ,
ಏನು ಪ್ರಾಬ್ಲಮ್ ಇಲ್ಲ.
ನೀವೇ ಮಾಡಿಸ್ಕೊಡ್ತೀರಾ?
100% ನಾವೇ ಖುದ್ದಾಗಿ ನಿಂತು ರಿಜಿಸ್ಟರ್ ಮಾಡ್ಕೊಡ್ತೀವಿ
ಇದು ಎಲ್ಲಾಗುತ್ತೆ ಸರ್ ರಿಜಿಸ್ಟ್ರೇಷನ್?
ಸರ್. ಇದು ನೆಲಮಂಗ್ಲ ಬರುತ್ತೆ ಸರ್.
ಇದು ನೆಲಮಂಗ್ಲನೇ ಬರುತ್ತೆ.
ಎಸ್, ನೆಲಮಂಗ್ಲನೇ ಬರುತ್ತೆ.
ಸೊ ನೀವು ಯೋಚನೆ ಮಾಡಬೇಕಾಗಿಲ್ಲ. ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಕಮೆಂಟ್ಸ್ ಹಾಕ್ತೀರಾ ನೀವು ಇವಾಗಲೇ, ಸರ್ ಇದು ರಿಜಿಸ್ಟರ್ ಆಗೋದಿಲ್ಲ, ಈ ಖಾತಾ ಸಮಸ್ಯೆ ಬರ್ತಾ ಇದೆ ಅಂತೆಲ್ಲ ನೀವು ಕಮೆಂಟ್ಸ್ ಹಾಕ್ತೀರಾ. ಆದರೆ ಕಮೆಂಟ್ಸ್ ಹಾಕೋ ಅಗತ್ಯ ಇಲ್ಲ, ಇದು ರಿಜಿಸ್ಟರ್ ಆಗುತ್ತೆ. ನೆಲಮಂಗ್ಲ ಸಬ್ ರಿಜಿಸ್ಟ್ರಲ್ಲೇ ರಿಜಿಸ್ಟರ್ ಆಗುತ್ತೆ.
ಎಸ್,
MK Nandi developers ಅವರೇ ಬಂದ್ಬಿಟ್ಟು ನಿಮಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ. ಸರ್ ನಾಳೆನೇ ಬಂದರೂ ಕೂಡ ನಾವು ಇದನ್ನು ಅಗ್ರಿಮೆಂಟ್ ಇರ್ಬೋದು, ರಿಜಿಸ್ಟ್ರೇಷನ್ಸ್ ಇರ್ಬೋದು, ಎಲ್ಲ ಮಾಡ್ಕೋಬೋದಾ?
ಖಂಡಿತ ಸರ್. ಇವಾಗ ಏನಿದೆ ಸರ್, ನೆಕ್ಸ್ಟ್ ಫೆಬ್ರವರಿ 10ರಿಂದ ಬಿಡ್ತಿದ್ದಾರೆ.
ಹ್ಞೂ ಹ್ಞೂ
ಇವಾಗ ಸೈಟ್ ಎಲ್ಲ ನೋಡ್ಕೊಂಡು ಓಕೆ ಆಯ್ತು ಅಂದರೆ ಒಂದು ಸ್ವಲ್ಪ ಅಮೌಂಟ್ ಕೊಟ್ಟು ಅಗ್ರಿಮೆಂಟ್ ಹಾಕೋಬೋದು.
ಹ್ಞೂ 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 ಹ್ಞೂ
ನೆಕ್ಸ್ಟ್ 10ನೇ ತಾರೀಕು ಮೇಲೆ ರಿಜಿಸ್ಟರ್ ಮಾಡ್ಕೋಬೋದು. ಇಲ್ಲ ಲೋನ್ ಬೇಸಿಕ್ ಬೇಕಂದ್ರೆ ಲೋನ್ ಅಷ್ಟು ಮೂವ್ ಮಾಡ್ತೀನಿ.
ಮಾಡ್ಕೋಬೋದಾ?
Yes
Okay, done. Okay, ಇವಾಗ ಒಂಚೂರು ಕನೆಕ್ಟಿವಿಟಿ ಬಗ್ಗೆ ಹೇಳೋಣ. ನಾನೇನೋ ಹೇಳಿದೆ ಯಲಹಂಕದಿಂದ 20 ನಿಮಿಷದಲ್ಲಿ ಬಂದೆ ಅಂತ ಹೇಳ್ಬಿಟ್ಟು, ಬಟ್ ಯಾರಾದರೂ ಇಲ್ಲಿ ಸುತ್ತಮುತ್ತಲು ಕನೆಕ್ಟಿವಿಟಿ ನೋಡಬೇಕು ಅಂತಂತಂದರೆ, ಓಡಾಡಬೇಕು, ಬೆಂಗಳೂರು ಸೆಂಟ್ರಿಂದ ಬರಬೇಕು ಅಂತಂದರೆ ಸ್ವಲ್ಪ ಕನೆಕ್ಟಿವಿಟಿ ಹೇಳಿ, ಎಲ್ಲಿಂದ ಬರ್ಬೋದು, ಇಲ್ಲಿಂದ ಎಲ್ಲೆಲ್ಲಿಗೆ ಹೋಗ್ಬೋದು ನಾವು?
yes yes ಸರ್, ಕನೆಕ್ಟಿವಿಟಿ ಬಂದು ನಂಬರ್ 1 ಕನೆಕ್ಟಿವಿಟಿ ಬರುತ್ತೆ ಸರ್.
ಹ್ಞೂ ಹ್ಞೂ
ನೆಲಮಂಗ್ಲ ಸಿಟಿ ಏನು ನೋಡ್ತಾ ಇದ್ದೀರಾ, ಅಲ್ಲಿಂದ 10 ನಿಮಿಷದಲ್ಲಿ ಸರ್, 10 ನಿಮಿಷ ಸರ್ ಅಲ್ಲಿಂದ ಬರ್ತೇನೆ.
10 ನಿಮಿಷ. ಓಕೆ. ಹ್ಞೂ ಹ್ಞೂ ರೈಲ್ವೆಗಳಲ್ಲಿ ನಾವು ಬರ್ತಾ ಸಿಕ್ತು ನಮಗೆ.
ಗೊಲ್ಲಳ್ಳಿ ನೀವು ಕೇಳೇ ಇದ್ದೀರಾ, ರೈಲ್ವೆ ಗೊಲ್ಲಳ್ಳಿ ಮತ್ತು ಹೆಸರಘಟ್ಟ ರೋಡು 8ನೇ ಮೈಲಿ ಆ ಕಡೆಯಿಂದ ಕನೆಕ್ಟಿವಿಟಿ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿಂದ ಬಂದರೆ 5 ನಿಮಿಷ ಡ್ರೈವ್ ಬರುತ್ತೆ.
ಓಕೆ,
ಬಟ್ ನೀವು ತುಮಕೂರು ಕಡೆಯಿಂದ ಬರ್ತೀನಿ ಅಂದರೆ ಇಲ್ಲಿ ಬಂದರೆ ಸರ್ ನಿಮಗೆ ಟಿ ಬೇಗೂರು ಮತ್ತು ಬೂದಿಹಾಳ ಕೇಳೇ ಇದ್ದೀರಾ, ಅಲ್ಲಿಂದ ಬರ್ತೀನಿ ಜಸ್ಟ್ 5 ಕಿಲೋಮೀಟರ್ ಇಲ್ಲಿಂದ ತುಮಕೂರು national highway, Just 5 kilometre Tumakuru national highway ಬರುತ್ತೆ.
ಹೌದು, 5 kilometre. ಹಾಂ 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 ಹಾಂ
ಬಟ್ ನಿಮಗೆ ಸುತ್ತಮುತ್ತ ಕನೆಕ್ಟಿವಿಟಿ ಬಂದು ಸರ್ ತುಂಬ ನಂಬರ್ 1 ಕನೆಕ್ಟಿವಿಟಿ ಬರುತ್ತೆ
ಸರ್ ನೀವು ದೊಡ್ಡಬಳ್ಳಾಪುರ ಹೈವೇ ಹೇಳೇ ಇಲ್ಲ.
ಸರ್. ದೊಡ್ಡಬಳ್ಳಾಪುರ ನ್ಯಾಷನಲ್ ಹೈವೇ ಆಗ್ತಿದೆ ಅದು.
ಹಾಂ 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 ಹಾಂ
ಅಲ್ಲಿಂದ ಜಸ್ಟ್ ನಿಮಗೆ ಒಂದು 5 ನಿಮಿಷ ಡ್ರೈವ್. ಗೊಲ್ಲಳ್ಳಿ ಮತ್ತು ದೊಡ್ಡಬಳ್ಳಾಪುರ ನ್ಯಾಷನಲ್ ಹೈವೇ ಏನಿದೆ ಎರಡು ಒಂದೇ ಕಡೆ ಇರೋದು.
ಎರಡು ಒಂದೇ ಕಡೆ ಇದೆ.
ಅಲ್ಲಿಂದ ಜಸ್ಟ್ ನಿಮ್ಗೆ ಒಂದು 5 ನಿಮಿಷ ಇದು ಬರುತ್ತೆ.
ಕರೆಕ್ಟಾ?
ಇಲ್ಲಿ ನೀವು ನಮ್ಮ ರೋಡ್ ಅಲ್ಲಿ ಏನು ಕಾಣಿಸ್ತಿದೆ ಸರ್, ಮೇನ್ ರೋಡು, ಅಲ್ಲಿ ಮನೆಗಳಿದೆಯಲ್ಲ, ಆ ಮೇನ್ ರೋಡಲ್ಲಿ ಹಿಂಗೆ ಸ್ಟ್ರೈಟ್ ಹೋದ್ರೆ ನಿಮಗೆ Shivakumar Swamy engineers college, Tyamagondhi road, Dabaspete industrial area, ಸುತ್ತಮುತ್ತ ಕನೆಕ್ಟಿವಿಟಿಗಳು ತುಂಬಿಕೊಂಡಿದೆ.
ಹ್ಞೂ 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 ಹ್ಞೂ
ಸುತ್ತಮುತ್ತ ನಿಮಗೆ ಒಂದು 5-6 ಕಿಲೋಮೀಟ್ರಲ್ಲೆಲ್ಲ ಕನೆಕ್ಟಿವಿಟಿಗಳು ತುಂಬಿಕೊಂಡಿದೆ ನಮ್ಮ ಲೇಔಟ್ಗೆ.
ಹ್ಞೂ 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 ಹ್ಞೂ
ಬಟ್ ನೀವು ಆಕ್ಸೆಸ್ ಸರ್ವಿಸ್ ಬೇಕಂದ್ರೆ ಎಲ್ಲ ಕಡೆಯಿಂದನೂ ಬರ್ಬೋದು ನೀವು.
ಓಕೆ ಓಕೆ, ಕನೆಕ್ಟಿವಿಟಿ ಚೆನ್ನಾಗಿದೆ.
ಕನೆಕ್ಟಿವಿಟಿ ನಂಬರ್ 1 ಕನೆಕ್ಟಿವಿಟಿ ಬರುತ್ತೆ ಸರ್.
ಸೊ ವೀಕ್ಷಕರೇ, ಇದು ನಾನು ಖಾಲಿ ಬಾಯಿ ಮಾತಲ್ಲಿ ಹೇಳೋದೊಂದೇ ಅಲ್ಲ, ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಈ ಲೇಔಟ್ನ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ. ಆ ಲೊಕೇಶನಲ್ಲಿ ನೀವೇ ಟೈಪ್ ಮಾಡಿ, ನೆಲಮಂಗಲದಿಂದ ಎಷ್ಟು ದೂರ ಹೋಗುತ್ತೆ, ರೈಲ್ವೆಗಳಲ್ಲಿಂದ ಎಷ್ಟು ದೂರ ಇದೆ, ಎಲ್ಲವೂ ಕೂಡ ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿರುವಂಥದ್ದು. ಒಳ್ಳೆ ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು. ಸರ್ ಹೇಳ್ದಂಗೆ Shivakumar Swamiji engineering college, Dobbaspet industrial area, ಪ್ರತಿಯೊಂದು ಕೂಡ ಇದೇ ರೂಟಲ್ಲಿ ಸಿಗುವಂಥದ್ದು ವೀಕ್ಷಕರೇ.
S S ಇಲ್ಲಿಂದ S ಇದೇ ರೂಟಲ್ಲಿ ಸಿಗುವಂಥದ್ದು ಖಂಡಿತ ಸರ್.
ಆ್ಯಂಡ್ ಮೇನ್ ರೋಡ್ಗೆ ಹೋಗೋದಿದ್ರೆ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಸರ್ ಜಸ್ಟ್ ಒಂದು 200 ಮೀಟ್ರ್ ಅಷ್ಟೇ ಸರ್.
ಅಲ್ಲಿದೆ ಅಲ್ಲ, 200 ಮೀಟ್ರು ಇಲ್ಲ, ಅಷ್ಟು ಇಲ್ಲ ಸರ್, ವಾಕ್ ಮಾಡ್ಕೊಂಡು 100 ಮೀಟ್ರು
ವಾಕ್ ಮಾಡ್ಕೊಂಡು ಬಂದರು 100 ಮೀಟರ್ ತಗೊಳ್ಳಿ, ವಾಕ್ ಮಾಡ್ಕೊಂಡು ಬಂದರು ನೀವು ಆರಾಮಾಗಿ ಲೇಔಟ್ ಬಂದ್ಬಿಡ್ತೀರ.
ಬಂದ್ಬಿಡುತ್ತೆ.
ಎಸ್
100 ಮೀಟ್ರ್ ವೀಕ್ಷಕರೇ. ಆ್ಯಂಡ್ ಪ್ರತಿಯೊಂದು ಬರಬೇಕಾದ್ರೆ ನಾನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ. ರೈಲ್ವೆ ಗೊಲ್ಲಹಳ್ಳಿಯಿಂದ ಹೇಗೆ ಬರೋದು, ಮೇನ್ ರೋಡಿಂದ ಕೆಳಗಡೆ ಬಂದರೆ ಎಷ್ಟು ದೂರ ಆಗುತ್ತೆ, ಎಲ್ಲವೂ ಕೂಡ ನಾವು ಮಾತಾಡ್ತಿರ್ಬೇಕಾದ್ರೆ ಕಂಪ್ಲೀಟ್ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ. ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಸರ್ ಹತ್ರ ಬನ್ನಿ, ಡಾಕ್ಯುಮೆಂಟ್ಸ್ ತೊಗೊಳ್ಳಿ, ಅದನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಲೊಕೇಶನ್ ಅಂತೂ ನಾನು ಕೊಟ್ಟಿರ್ತೀನಿ, ಅಲ್ಲಿಂದ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಪ್ರತಿಯೊಂದು ವಿಚಾರವನ್ನು ಕೂಡ ತಿಳ್ಕೊಬೋದು. ಸರ್, MK Nandi developers ನಿಮ್ಮ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
S
ಎಲ್ಲಿದೆ ಆಫೀಸು, ಎಷ್ಟು ಪ್ರಾಜೆಕ್ಟ್ ಮಾಡಿದ್ದೀರಾ?
ಸರ್, ನಮ್ಮ ಆಫೀಸ್ ಬಂದು Vijayanagar MC layout BGS ground ಎದುರುಗಡೆನೇ ಇರೋದು, MK Developers ಅಂತ.
okay. ಹ್ಞೂ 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 ಹ್ಞೂ
ನಮ್ಮ ಆಫೀಸ್ ಬಂದು ಸರ್ ಸುಮಾರು 20 ವರ್ಷದಿಂದ ರನ್ನಿಂಗ್ ಇದೆ ಸರ್.
ಓಕೆ.
ನೆಲಮಂಗಲ ಸರೌಂಡಿಂಗ್ಗೆ ಸುತ್ತಮುತ್ತ ಒಂದು 20ರಿಂದ 30 ಲೇಔಟ್ ಕಂಪ್ಲೀಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಒಂದು 6,000ರಿಂದ 6,500 ಸ್ಯಾಟಿಸ್ಫೈಸ್ ಕಸ್ಟಮರ್ ನಮ್ಮ ಹತ್ರ ಇದ್ದಾರೆ.
ಸರ್, ನಾನೇ ನಿಮ್ದು 5-6 ಲೇಔಟ್ ಶೂಟ್ ಮಾಡಿಬಿಟ್ಟಿದ್ದೀನಿ.
ಖಂಡಿತ ಸರ್, 100%.
ಕರೆಕ್ಟಾ ಸರ್ ಇದು? ಓಕೆ.
ಬಟ್ ಏನಂದ್ರೆ ಸರ್ ನಮಗೆ ರೆಫರ್ ಕ್ಲೈಂಟ್ ತುಂಬ ಜಾಸ್ತಿ ಇದ್ದಾರೆ ಸರ್.
ಹಾಂ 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 ಹಾಂ
ಬಟ್ ನಾವು ಸರ್ ಕ್ಲೈಂಟ್ ಬಜೆಟಾಗಿ ನಾವು ಲೇಔಟ್ ಮಾಡ್ತೀವಿ, ಬಟ್ ನಮ್ಮ ಬಜೆಟಲ್ಲಿ ಲೇಔಟ್ ಮಾಡಲ್ಲ ನಾವು.
ಓಕೆ ಓಕೆ ಓಕೆ. ಹಾಂ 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 ಹಾಂ
ಇವಾಗ ಏನಾಗುತ್ತೆ ಸರ್, ಇವಾಗ ಎಲ್ಲರೂ ಒಂದು ಸೈಟ್ ತೊಗೋಬೇಕಂತ ಆಸೆ ಇದ್ದೇ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಯಾಕೆ ಎಲ್ಲರೂ ಒಂದು 20 ಲಕ್ಷ 30 ಲಕ್ಷ ಕೊಟ್ಟು ಸೈಟ್ ತೊಗೊಳಕ್ಕಾಗಲ್ಲ.
ಆಗೋದಿಲ್ಲ, ಕರೆಕ್ಟ್ ಸರ್.
ಒಂದು 6 ಲಕ್ಷ 7 ಲಕ್ಷ ಬಜೆಟ್ ಏನು ನೋಡಿರ್ತಾರೋ ಅಂಥ ಕಸ್ಟಮರ್ ನಮ್ಮ ಹತ್ರ ರೆಫರ್ ಇದ್ದಾರೆ. ಅಂಥ ಕಸ್ಟಮರ್ಗೆ ಸರ್ ಇಂಥ ಲೇಔಟ್ ನಾವು ಮಾಡ್ಕೊಡೋದು.
ಹ್ಞೂ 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 ಓಕೆ
ಬಟ್ ಅವರಿಂದ ನಮಗೆ ಇನ್ನೂ ಬೆಳೀತಾ ಹೋಗುತ್ತೆ. ಅದಕ್ಕೋಸ್ಕರ ಈ ನಮ್ಮ ಸಂಸ್ಥೆ ಇಲ್ಲಿವರೆಗೂ ಬಂದು ನಿಂತಿದೆ.
ಓಕೆ ಓಕೆ ಓಕೆ. ಯಾರಾದರೂ ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡ್ತಾ ಇರ್ತಾರೆ, ಅರ್ಜೆಂಟಾಗಿ ಮೂವಿನ ಹಾಕ್ಬೇಕಾಗ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಹೇಳಿ ಮಾಡಿಸಿರೋಂಥ ಲೇಔಟ್ ವೀಕ್ಷಕರೇ.
ಓಕೆ ಎಸ್
ಇನ್ವೆಸ್ಟ್ಮೆಂಟ್ ಅಂತೂ ಅಮೇಝಿಂಗ್. ಯಾರಾದರೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂತಂದರೆ ತೊಗೊಂಡು ಇಟ್ಕೊಂಬಿಡೋಣ, ನಾಳೆ ದಿನ ಒಳ್ಳೆ ಡಬಲ್ ಆದಮೇಲೆ ಸೇಲ್ ಮಾಡೋಣ ಅಂತಿದ್ರೆ ನಿಮ್ಮ ಪ್ರಕಾರ ಎಷ್ಟು ದಿನದಲ್ಲಿ ಒಳ್ಳೆ ಅಪ್ರಿಸಿಯೇಷನ್ ಸಿಗ್ಬೋದು ಸರ್ ಇಲ್ಲಿ?
ಸರ್, ಇಲ್ಲ 100% ಸರ್. ಇವತ್ತು ಏನು ಹಾಕಿರ್ತಾರೋ 2 years return 1 to double 100% ಬಂದೇ ಬರುತ್ತೆ ಸರ್.
ಹ್ಞೂ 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 2 ವರ್ಷದಲ್ಲಿ.
ಇಲ್ಲಿ 2 ವರ್ಷದಲ್ಲಿ ಬಂದೇ ಬರುತ್ತೆ. ಏನಕ್ಕೋಸ್ಕರ ಅಂದರೆ ಸರ್, ನೆಲಮಂಗಲ ನಿಮ್ಗೆ ನೋಡಿದಂಗೆ ಎಲ್ಲ ಥರ ಬಂದಿದೆ ಡೆವಲಪ್ಮೆಂಟು. ಮತ್ತು ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಆಗ್ತಿದೆ. ಮತ್ತು ನಿಮ್ಗೆ ಇಲ್ಲಿಂದ ಹೋದ್ರೆ ಅಂದರೆ ಜಸ್ಟು ದೊಡ್ಡಬಳ್ಳಾಪುರ ನ್ಯಾಷನಲ್ ಹೈವೇ ಬರ್ತಿದೆ. ಬಟ್ ನೆಲಮಂಗ್ಳೂರ್ಗೆ ಮೆಟ್ರೋ ಬರ್ತಿದೆ ಸರ್. ಸುತ್ತಮುತ್ತ ಸರೌಂಡಿಂಗೆಲ್ಲ ಸರ್ ನೀವೇ ವಿಚಾರಿಸ್ಕೊಂಡು ಕೂಡ ನೆಲಮಂಗಲದಲ್ಲಿ ಒಂದು ಸೈಟ್ ತೊಗೊಳ್ಬೇಕಾದ್ರೆ ಅವಾಗ ತುಂಬ ಜನ ಕಷ್ಟ ಬೀಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಸರ್ ಇವಾಗ ಕಷ್ಟ ಬೀಳೋ ಅವಶ್ಯಕತೆನೇ ಇಲ್ಲ. ಕಣ್ಣು ಮುಚ್ಕೊಂಡು ಸೈಟ್ ತಗೋಬೋದು, 100% 1 ಟು ಡಬಲ್ ಆಗೇ ಆಗುತ್ತೆ.
ಹಾಗೆ ಆಗುತ್ತೆ ಅಂತ ಹೇಳ್ತೀರಾ ಸರ್.
Yes
ಇವಾಗ ಲೇಔಟ್ ವಿಚಾರಕ್ಕೆ ಬಂದ್ಬಿಡೋಣ. ಟೋಟಲ್ ಎಷ್ಟು ಎಕರೆಯಲ್ಲಿ ಮಾಡಿರುವಂಥ ಲೇಔಟ್ ಸರ್ ಇದು?
okay sir, total 3 acres ಬರುತ್ತೆ.
ಹ್ಞೂ ಹ್ಞೂ
ಟೋಟಲ್ ಆಫ್ ಸೈಟ್ ಬಂದು 75 ಸೈಟ್ ಬರುತ್ತೆ ಸರ್ ಇಲ್ಲಿ.
75.
ಎಸ್ ಸರ್, ಅವೈಲೇಬಲ್ ತೊಗೋತೀನಿ ಅಂದರೆ 40 ಸೈಟ್ ಅಷ್ಟೇ ಇರೋದು.
ಇದರಲ್ಲಿ ಅವೈಲೇಬಲ್ ಎಷ್ಟಿದೆ? 30 ಸೈಟ್ ಖಾಲಿಯಾಗಿದೆಯಾ?
35 ಸೈಟ್ ಖಾಲಿಯಾಗಿದೆ.
ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದಾರೆ ಇಲ್ಲಿ.
ಆಲ್ರೆಡಿ ತೊಗೊಂಡು ನೋಡಿ ರಿಜಿಸ್ಟರ್ ಆಗಿ ಫೆನ್ಸಿನೂ ಕೂಡ ಹಾಕ್ಸ್ಕೊಂಡಿದ್ದಾರೆ.
ಓಹೋ, ಅದು ನಾವು ನೋಡ್ಕೋಬೋದಾ, ಚೆಕ್ ಮಾಡ್ಬೋದಾ? ಈಗ ಯಾರಾದರೂ ಬಂದರು ಸರ್ ಆಲ್ರೆಡಿ ಇಲ್ಲಿ ತೊಗೊಂಡಿರೋರಂಥವ್ರನ್ನ ನಮಗೆ ತೋರಿಸಿ ಅಂತ ಹೇಳ್ತಾರೆ, ಅದೆಲ್ಲ ತೋರಿಸ್ತೀರಾ ನೀವು?
ಖಂಡಿತ ಸರ್. ಸರ್ 100% ತೋರಿಸ್ತೀನಿ. ಬೇಕಾದ್ರೆ ಪ್ರತಿಯೊಂದು ಕೂಡ ಸೈಟಲ್ಲಿ ನಂಬರ್ ಕೂಡ ಹಾಕೊಂಡಿದ್ದಾರೆ. ಇಲ್ಲೇ ಖುದ್ದಾಗಿ ನಿಂತ್ಕೊಂಡು ಬೇಕಾದ್ರೆ ಲೇಔಟಲ್ಲಿ ನಿಂತ್ಕೊಂಡು ಕಾಲ್ ಮಾಡಿ ಅವ್ರು ತಿಳ್ಸ್ಕೊಬೋದು, ಮಾತಾಡ್ಕೋಬೋದು.
ಮಾತಾಡ್ಕೋಬೋದಲ್ವಾ?
ಖಂಡಿತ
ತುಂಬ ಒಳ್ಳೆಯದು. ಅವರೇ ಫೋನ್ ನಂಬರಲ್ಲಿ ಹಾಕಿಟ್ಬಿಟ್ಟಿದ್ದಾರೆ ಅಲ್ಲಿ, ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ, ಸರಿಯಾಗಿದೆಯಾ ಸೈಟು, ಲೀಗಲ್ ಆಗಿದೆಯಾ ಅನ್ನೋದನ್ನು ನೀವು ಡೆಫಿನೆಟ್ಲಿ ತಿಳ್ಕೊಬೋದು.
ಖಂಡಿತ ತಗೋಬೋದು ಸರ್.
ಸರ್, ಈಗ 40 ಸೈಟ್ ಇದೆಯಲ್ಲ, ಯಾವ್ಯಾವ ಡೈಮೆನ್ಷನ್ ಸಿಗುತ್ತೆ, ಯಾವ್ಯಾವ ಫೇಸಿಂಗ್ ಸಿಗುತ್ತೆ ಸರ್ ನಮಗೆ?
ಎಸ್ ಸರ್, ಡೈಮೆನ್ಷನ್ ಹೋಗ್ತದೆ ಅಂದರೆ 20-30 ಸಿಗುತ್ತೆ, 20-40 ಸಿಗುತ್ತೆ, 30-40 ಸಿಗುತ್ತೆ.
ಹ್ಞೂ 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 ಹ್ಞೂ
ಈಸ್ಟ್ ವೆಸ್ಟ್ ನಾರ್ತ್ ಸೌತು ಎಲ್ಲ ಥರ ಡೈಮೆನ್ಷನಲ್ಲಿ ಅವೈಲಬಿಲಿಟಿ ಸಿಗುತ್ತೆ.
ಸೊ ಯಾವ್ದು ಬೇಕಾದರೂ ಅವೈಲೇಬಲ್ ಇದೆ.
ಯಾವ್ದು ಬೇಕಾದ್ರೂ ಕೊಡ್ತೀನಿ.
ಜಸ್ಟ್ 6 ಲಕ್ಷ ತೊಗೊಂಬನ್ನಿ, Half site ತೊಗೊಂಡೋಗಿ. 12 ಲಕ್ಷ ತೊಗೊಂಬನ್ನಿ, ಫುಲ್ ಸೈಟ್ ತೊಗೊಂಡೋಗಿ.
ಖಂಡಿತ ಸರ್, ಫುಲ್ ಸೈಟ್ ತಗೊಂಡೋಗಿ.
ಓಕೆ ಸರ್, ಇದರಲ್ಲಿ ಲೋನಿನ ವ್ಯವಸ್ಥೆ ಏನಾದರೂ ಆಗುತ್ತಾ?
ಸರ್, ಲೋನಿನ ವ್ಯವಸ್ಥೆ ಬಂದು ಡಿಪೆಂಡ್ ಪ್ರೊಫೈಲ್ ಸರ್.
ಹಾಂ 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 ಹಾಂ
ಪ್ರೊಫೈಲ್ ಏನೋ ಕರೆಕ್ಟಾಗಿತ್ತು ಒಂದು 70% ಲೋನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಪೋಸ್ ಲೋನು ಅವ್ರಿಗೆ ಸಿಕ್ಕಿಲ್ಲ ಸರ್, ನಂಗೆ ಒಂದು ಸಮ್ ಟೈಮ್ ಒಂದು 3 months 4 months time ಬೇಕು ಅಂದರೆ ಬೇಕಾದ್ರೆ ಒಂದು ಅಗ್ರಿಮೆಂಟ್ ಹಾಕ್ಬಿಟ್ಟು ಒಂದು 3 months time ಕೂಡ ಕೊಡ್ತೀನಿ ಅಮೌಂಟ್ ಓದಿಸ್ಕೊಳ್ಳೋಕ್ಕೆ. ಆಮೇಲೆ ನೆಕ್ಸ್ಟ್ ಫರ್ದರ್ ರಿಜಿಸ್ಟರ್ ಮಾಡಿಸ್ಕೋಬೋದು.
ಹ್ಞೂ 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 ಆ ಆಪ್ಷನ್ ಕೊಡ್ತಾ ಇದ್ದೀರಾ?
ಖಂಡಿತ ಕೊಡ್ತೀನಿ ಸರ್.
ಹಾಂ ಹಾಂ
ಕಸ್ಟಮರ್ಗೆ ಸರ್ ಏನೇನು ಹೆಲ್ಪ್ ಬೇಕು 100% ನಾವು MK developers ಬಂದು ಕೇಳಿ 100% ಕೊಡ್ತೀನಿ.
ಸೂಪರ್ ಅಲ್ಲ ಸರ್ ಇದು. ಒಂದು ವೇಳೆ ಲೋನ್ ಆಗಿಲ್ಲ, ಯೋಚನೆ ಮಾಡೋ ಅಗತ್ಯ ಇಲ್ಲ.
ಎಸ್, ಹೌದು ಸರ್.
ಲೋನ್ ಆಯಿತು ಅಂತಂದರೆ 2 ಲಕ್ಷ ಇಟ್ಕೊಂಬನ್ನಿ, ಸೈಟ್ ತೊಗೊಂಡೋಗಿ. ಕರೆಕ್ಟಾ ಸರ್ ಇದು?
ಎಸ್, 2ರಿಂದ 3 ಲಕ್ಷ ಬೇಕೇ ಬೇಕು ಸರ್.
2ರಿಂದ 3 ಲಕ್ಷ ತೊಗೊಂಬನ್ನಿ, ರಿಜಿಸ್ಟರ್ ಬೇರೆ ಮಾಡಬೇಕಲ್ವಾ?
ಎಸ್
ಸೊ 2ರಿಂದ 3 ಲಕ್ಷ ತೊಗೊಂಬನ್ನಿ, ಇಲ್ಲಿಂದ ಒಂದು ಸೈಟು ತೊಗೊಂಡೋಗಿ ವೀಕ್ಷಕರೇ, ಆರಾಮಾಗಿ ಮಾಡ್ಕೋಬೋದು. ಸೊ ಯಾರ್ಯಾರು ಕನ್ಸು ಕಾಣ್ತಾ ಇದ್ದೀರಾ, ಒಂದೊಳ್ಳೆ ಲೇಔಟ್ ಬೇಕು, ಒಂದೊಳ್ಳೆ ಜಾಗ ಬೇಕು, ನಂಬಿಕಸ್ಥ ಕಂಪನಿ ಹತ್ರ ತೊಗೊಬೇಕು ಅಂತಂದರೆ ಇಲ್ಲಿ ಬರ್ಬೋದು, ಇಲ್ಲಿನ ಲೇಔಟನ್ನು ಪರ್ಚೇಸಸ್ ಮಾಡ್ಬೋದು. ಈ ಲೇಔಟ್ನ ಹೆಸರೇನು ಸರ್ ಇದು?
ಸರ್, ಲೇಔಟ್ ಹೆಸರು ಬಂದು ಸರ್ ಶ್ರೀ ನಂದಿನಿ ಎಂಕ್ಲೇವ್ ಅಂತ, ಬೆಟ್ಟಳ್ಳಿ ವಿಲೇಜ್ ಅಟ್ಯಾಚೇ ಸರ್ ಇರೋದು ಇದು.
ಹಾಂ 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 ಬೆಟ್ಟಳ್ಳಿ ವಿಲೇಜ್ಗೆ ಅಟ್ಯಾಚ್ ಆಗಿರುವಂಥದ್ದು.
ಎಸ್, ಬೆಟ್ಟಳ್ಳಿ ವಿಲೇಜ್ ಅಟ್ಯಾಚೇ ಇರೋದು, ಶ್ರೀನಂದಿ ಎಂಕ್ಲೇವ್ ಅಂತ ಇಟ್ಟಿದ್ದೀವಿ sir.
ಹಾಂ ಹಾಂ ಇಟ್ಟಿದ್ದೀರಾ.
Yes
ಆಮೇಲೆ ಇಲ್ಲಿ ಬೇಸಿಕ್ ಕಮ್ಯುನಿಟೀಸ್ ಅಂತ ಬಂದಾಗ ಏನೇನು ಸಿಗುತ್ತೆ ನಮ್ಗೆ, ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಕಡೆಯಿಂದ?
sir, basic 100% sir. Already expectation ಮಾಡ್ತೀವಿ ಅಂದರೆ ಜಲ್ಲಿ ಕೂಡ ಹಾಕ್ಸ್ಬಿಟ್ಟಿದ್ದೀವಿ sir.
ಎಷ್ಟು ದೊಡ್ಡ ರೋಡ್ ಕೊಟ್ಟಿದ್ದೀರಾ? ರೋಡ್ ಸ್ವಲ್ಪ ತೋರಿಸ್ಬಿಡೋಣ. ಇದಾಗಲ 30 feet ರೋಡಾ?
30 feet road. Yes, 30 feet road ಇದೆ.
ನೋಡಿ ತೋರಿಸಿ ವೀಕ್ಷಕರಿಗೆ. 30 ಫೀಟ್ ರೋಡ್ ಕೊಡ್ತಾ ಇದ್ದೀರಾ. ಓಕೆ.
ಆಡಿ ಬಂದು ವಾಟರ್ ಕಲೆಕ್ಷನ್ ಕೂಡ ಇದೆ, ನಂಬರಿಂಗು ಕೂಡ ಆಗಿದೆ, ಮಾರ್ಕಿಂಗು ಕೂಡ ಆಗಿದೆ. ನಿಮ್ಗೆ ಪೆಂಡಿಂಗ್ ಇರೋದು ಏನಂದರೆ ಸರ್, ಎಲೆಕ್ಟ್ರಿಕಲ್ ಪೋಲ್ ಮತ್ತು ಟಾರ್ ರೋಡು ಎರಡೇ ಪೆಂಡಿಂಗ್ ಇರೋದು ಸರ್.
ಹಾಂ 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 ಅಷ್ಟೇ ಅಲ್ವಾ? ಯಾವಾಗ ಆಗ್ಬೋದು ಇದು ಕೂಡ?
ಇನ್ನೊಂದು 2 ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೀವಿ ಸರ್.
2 ತಿಂಗಳು.
2 ತಿಂಗಳು ಸರ್. ಏನು ಟಾರ್ ಹಾಕೋದು ದೊಡ್ಡ ವಿಷಯ ಅಲ್ಲ ಸರ್, ಹಾಕ್ಬಿಡ್ಬೋದು.
ಹಾಂ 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 ಹಾಂ
ಬಟ್ ವೆಹಿಕಲ್ ಓಡಾಡಿ ಓಡಾಡಿ ಕಿತ್ತೋಗುತ್ತೆ ಅಂತ ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ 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 ಸೊ ಎಲ್ಲ ಆಕ್ಯುಪೈ ಆದಮೇಲೆ ಒಂದು ರೋಡ್ ಮಾಡಿಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀರಾ.
ಖಂಡಿತ ಮಾಡ್ಕೊಡ್ತೀನಿ ಸರ್.
ಆಮೇಲೆ ಎಲೆಕ್ಟ್ರಿಸಿಟಿ ಯಾವಾಗ ಬರುತ್ತೆ?
ಎಸ್, ಒಂದು 2 ಮಂತ್ಸಲ್ಲಿ ಸರ್.
ಹ್ಞೂ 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 ಹ್ಞೂ
ಟಾರು ಮತ್ತು ಎಲೆಕ್ಟ್ರಿಸಿಟಿ ಏನಿದೆ ಒಂದು 2 ಮಂತ್ಸಲ್ಲಿ. ಬಟ್ ಇನ್ನೊಂದೇನ ಸರ್, ನಮ್ಮ ಲೇಔಟ್ ಮುಂದೆ ನೋಡಿ ತುಂಬ ಬಸ್ಗಳು ಓಡಾಡುತ್ತೆ.
ಬಸ್ಸೇ ಓಡಾಡ್ತಾ ಇರುತ್ತೆ.
ಓಕೆ, ಯಾವ ಎನಿ ಟೈಮ್ ಬಸ್ಸು ಸರ್, ಒಂದು 10 ಮಿನಿಟ್ಸ್ಗೆಲ್ಲ ಬಸ್ ಬರ್ತಾನೇ ಇರುತ್ತೆ.
ಹಾಂ ಹಾಂ ಹಾಂ
ಆರಾಮ್ ಕನೆಕ್ಟಿವಿಟಿ, ನಂಬರ್ 1 ಕನೆಕ್ಟಿವಿಟಿ.
ಸೊ ಕನೆಕ್ಟಿವಿಟಿ ಚೆನ್ನಾಗಿದೆ.
ಅವ್ರು ಡೈರೆಕ್ಟ್ ಮಾರ್ಕೆಟ್ ಟು ಮೆಜೆಸ್ಟಿಕ್ಕಿಂದ ಬಸ್ಸಲ್ಲಿ ಆರಾಮಾಗಿ ಬಂದು ಇಲ್ಲಿ ಇಳ್ಕೊಂಡು ಇನ್ನು 100 ಮೀಟ್ರ್ ಅಷ್ಟೇ.
ಯಾವುದೋ ಬಸ್ಸಲ್ಲ ವೀಕ್ಷಕರೇ, BMTCನೇ ಬರ್ತಾ ಇರುವಂಥದ್ದು.
ಎಸ್,
ಸೊ ಇಲ್ಲಿ BMTC connectivity ಇದೆ, ಡೈರೆಕ್ಟಾಗಿ ಮಾರ್ಕೆಟ್ಗೆ ಹೋಗ್ಬೋದು, ಮೆಜೆಸ್ಟಿಕ್ಕಿಗೆ ಹೋಗ್ಬೋದು. ಆ್ಯಂಡ್ ಇಲ್ಲಿಂದ ನೆಲಮಂಗಲ ಹೋದೆ ಅಂತಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಮೆಟ್ರೋ ಸಿಕ್ಬಿಡುತ್ತೆ ಆರಾಮಾಗಿ. ಮೆಟ್ರೋ ಬಂತು ಅಂತಂದರೆ
100% ಸರ್. ಇವಾಗ ಮೆಟ್ರೋ ಬರ್ತಿದೆ ಅಂದರೆ ಜಸ್ಟು ನೀವು ಅಲ್ಲಿಂದ ಒಂದು 10 ನಿಮಿಷ ಅಷ್ಟೇ ಸರ್ ಡ್ರೈವ್.
ಹ್ಞೂ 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 ಇಡೀ ಬೆಂಗಳೂರಲ್ಲಿ ಎಲ್ಲಿ ಬೇಕಾದ್ರೆ ರೀಚ್ ಆಗ್ಬೋದು.
100% ಎಲ್ಲಿ ಬೇಕಾದ್ರೆ ರೀಚ್ ಆಗ್ಬೋದು
ಸರಿಯಾಗಿ ಹೇಳಿದ್ರೆ. ಆಮೇಲೆ ಯಾರಾದರೂ ಬುಕ್ ಮಾಡಬೇಕು ಅಂದರೆ ಬುಕ್ಕಿಂಗ್ ಪ್ರೊಸೆಸ್ ಏನಿರುತ್ತೆ ಸರ್ ಇಲ್ಲಿ?
ಸರ್. ಬುಕ್ಕಿಂಗ್ ಅಮೌಂಟ್ ಅಂತ ಬಂದು 10,000 ಇಡ್ತಾ ಇದ್ದೀನಿ ಅಷ್ಟೇ.
ಹ್ಞೂ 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 ಓಕೆ.
10,000 ಕೊಟ್ಟು ಬುಕ್ಕಿಂಗ್ ಅಂತ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ ಕೊಡ್ತೀನಿ, ಲೀಗಲ್ ಎಲ್ಲರೂ ತೋರಿಸ್ಕೊಬರಲಿ.
ಹಾಂ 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 ಹಾಂ
ಅವ್ರಿಗೆ ಓಕೆ ಆಯಿತಾ next for the loan agreement ಅವ್ನು ಮಾಡ್ಕೊಳ್ಳಿ. ಫಸ್ಟು ಲೀಗಲ್ ತೋರಿಸ್ಕೊಳ್ಳಿ ಸರ್, 100% ಲೀಗಲ್ ಬಂದೇ ಬರುತ್ತೆ, 100% ಬರುತ್ತೆ ಸರ್.
ಓಕೆ ಓಕೆ, ಬಂದೇ ಬರುತ್ತೆ ಅಂತೀರಾ? ಹಾಂ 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 ಓಕೆ ಓಕೆ ಓಕೆ. ಆಲ್ರೆಡಿ ನೀವು ಮಾಡಿಸಿರ್ತೀರಾ ಅಲ್ವಾ?
ಎಸ್, ಯಾಕಂದರೆ ಸರ್ ನಾವು ಇಷ್ಟು ಕೋಟಿ ಬಂಡವಾಳ ಹಾಕ್ಬೇಕಂದ್ರೆ ಒಂದಲ್ಲ ಎರಡಲ್ಲ ಮೂರು ಕಡೆ ಲೀಗಲ್ ಮಾಡಿಸಿ ನೆಕ್ಸ್ಟ್ ಫರ್ದರ್ ಮೂವ್ ಆಗೋದು.
ಹಾಂ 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 Okay okay okay. So ಈಗ
ಯಾಕಂದರೆ ಸರ್ ನಾವು ಕಸ್ಟಮರ್ಗೆ ಇಲ್ಲಿವರೆಗೂ ಕೂಡ ಬ್ಯಾಡ್ ರಿವ್ಯೂ ಯಾವುದೂ ಇಲ್ಲ. ಗುಡ್ ರಿವ್ಯೂ ಮಾಡ್ಕೊಬಾರ್ದು, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅಂದ್ಬಿಟ್ಟು ನಾವೇ ಫಸ್ಟ್ ಲೀಗಲ್ ಕೊಟ್ಬಿಡ್ತೀವಿ.
ಹ್ಞೂ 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 ನೀವೇ ಕೊಟ್ಬಿಡ್ತೀರಾ? ಓಕೆ.
ಓಕೆ ಆಯ್ತಾ, ನೆಕ್ಸ್ಟ್ ಮೂವ್ ಮಾಡ್ತೀವಿ. ಅದು ಓಕೆ ಆಗಿಲ್ವಾ, ಮಾಡೋಕ್ಕೋಗಲ್ಲ, ಕೈಯೇ ಹಾಕಿ ಬಿಟ್ಬಿಡ್ತೀವಿ.
ಹಾಂ ಹಾಂ ಕೈ ಹಾಕಕ್ಕೆ ಹೋಗೋದಿಲ್ಲ. ಸೊ ಲೀಗಲ್ ಪ್ರಾಪರ್ಟಿ ಇದ್ದರೆ ಮಾತ್ರ ಮುಂದುವರಿಯುತ್ತದೆ.
100% legal property, pure general property sir ಇದು.
ಓಕೆ ಓಕೆ ಓಕೆ,
ಯಾವುದೇ SC ST ಏನಿಲ್ಲ, ಪ್ಯೂರ್ ಜನರಲ್ ಪ್ರಾಪರ್ಟಿ.
ಚೆಕ್ ಮಾಡ್ಕೋಬೋದು ನಾವು. ಓಕೆ, so ನಾನು ನಿಮ್ಗೆ ಹೇಳೋದು ಅಷ್ಟೇ, ಕಂಪ್ಲೀಟಾಗಿ ಚೆಕ್ ಮಾಡಿ ನೋಡಿ, 10,000 ಕೊಡಿ, ಇವ್ರ ಹತ್ರ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಒಂದು 10,000 ಲಾಯರಿಗೆ ಕೊಡಿ, ಕಂಪ್ಲೀಟಾಗಿ ಮಾಹಿತಿನ ತೊಗೊಳ್ಳಿ, ಆ ನಂತರ ಪರ್ಚೇಸಸ್ ಮಾಡಿ ವೀಕ್ಷಕರೇ.
100% check ಮಾಡ್ಕೋಬೋದು.
ಲೇಔಟ್ ಅಂತೂ ತುಂಬ ಚೆನ್ನಾಗಿದೆ, ಬಂಗಾರದಂಗಿದೆ ಅಂತ ಹೇಳ್ಬೋದು, ಬಂಗಾರಕ್ಕಿಂತ ಒಂದು ಒಳ್ಳೆ ಬೆಲೆ ಇದೆ ಅಂತ ಹೇಳ್ಬೋದು.
ಖಂಡಿತ ಸರ್.
ಸರ್, ಮುಂದಿನ ದಿನಗಳಲ್ಲಿ MK Nandi ಕಡೆಯಿಂದ ಇನ್ನು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್, ನೆಕ್ಸ್ಟ್ ಬಂದು ಲೇಔಟ್, ಒಂದು ಹೊಸ ಲೇಔಟ್ ಲಾಂಚ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ಇವಾಗ ಏನು ತುಮಕೂರು ಹೈವೇ ಇದೆಯಲ್ಲ, ಅಲ್ಲಿಂದ ಜಸ್ಟ್ ಒಂದು 5 ನಿಮಿಷ ಡ್ರೈವ್ ಅಷ್ಟೇ.
ಹ್ಞೂ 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 ಹ್ಞೂ
ಅಲ್ಲೊಂದು 5 ಇಂದ 7 ಎಕರ್ಸ್ ಲಾಂಚ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಜಸ್ಟ್ ರಿಜಿಸ್ಟ್ರೇಷನ್ ಎಲ್ಲ ಸ್ಟಾಪ್ ಆಗಿದೆ, ಅದಕ್ಕೋಸ್ಕರ ಪೆಂಡಿಂಗ್ ಇದೆ. ಇವಾಗ 10th ಮೇಲೆ ರಿಲೀಸ್ ಆಗ್ತಿದೆ. ಒಂದು ಒಳ್ಳೆ ಲಾಂಚ್ ಮಾಡ್ತಾ ಇದೀವಿ ಸರ್. ಒಳ್ಳೆ ಲೇಔಟ್ ಅಂತ ಹೇಳ್ಬೋದು. ಬಟ್ ಇಮಿಡಿಯೇಟ್ಲಿ ಮನೆ ಕಟ್ತೀರಾ, ಮನೆ ಕಟ್ಬೋದು, ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಇನ್ವೆಸ್ಟ್ಮೆಂಟ್ ಮಾಡೋದು. ಅದು ಇಲ್ಲ ಸರ್, ಮೊದಲು ಕೊಟ್ಟು ವಿಲೇಜ್ ಅಟ್ಯಾಚೇ ಮಾಡಿರೋದು. ನಾವು ಒಂದು ಸರಿ ವೀಡಿಯೋ ಮಾಡಿದ್ದೆ ಗೊತ್ತಾ ಸರ್, ಮೊದಲು ಕೊಟ್ಟೆ ಫೇಸ್ 1 ಫೇಸ್ 2 ಅಂತ.
ಹ್ಞೂ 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 ವಿಡಿಯೋ ಮಾಡಿದ್ದೀವಿ, ಕರೆಕ್ಟ್. ಫೇಸ್ 2 ಹೌದು
ಇವಾಗ ಫೇಸ್ 3 ಪಕ್ಕದಲ್ಲೇ ಲಾಂಚ್ ಮಾಡಿದ್ದೀವಿ. ಒಂದು 7 ಎಕರೆ ಬೌಂಡ್ರಿ ಬರ್ತಿದೆ. ನಂಬರ್ 1 ಲೇಔಟ್ ಸರ್.
ಹೌದು,
ಅಂಡ್ ಕಣ್ಣು ಮುಚ್ಕೊಂಡು ಸರ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ಮೆಂಟ್. ಯಾಕಂದರೆ ಸರ್ ಸುತ್ತಮುತ್ತ ಕನೆಕ್ಟಿವಿಟಿಗಳು ತುಂಬಿಕೊಂಡಿದೆ. ಅಲ್ಲಿ ಜಸ್ಟ್ ಒಂದು 3 ಕಿಲೋಮೀಟರ್ ಹೋದರೆ ತುಮಕೂರು ಹೈವೇ ಸಿಗುತ್ತೆ, ಒಂದು 4 ಕಿಲೋಮೀಟರ್ ಹೋದರೆ ಕುಣಿಗಲ್ ಬೈಪಾಸ್ ಹೈವೇ ಸಿಗುತ್ತೆ, ಒಂದು 3 ಕಿಲೋಮೀಟರ್ ದಾಬಸ್ಪೇಟೆ. ಸುತ್ತಮುತ್ತ ಕನೆಕ್ಟಿವಿಟಿ ನಂಬರ್ 1 ಲೇಔಟ್ ಸರ್ launch ಮಾಡ್ತಾ ಇದ್ದೀವಿ.
ಒಳ್ಳೆ ಜಾಗ ಸರ್ ಅದು ಅಲ್ವಾ?
ಒಳ್ಳೆ ಜಾಗ ಸರ್, ಅಲ್ಲೊಂದು ಲಾಂಚ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ 100% ಕೊಟ್ಟೇ ಕೊಡ್ತೀನಿ ಅದು ಖಂಡಿತ.
ಹಾಂ ಹಾಂ ಫ್ಯೂಚರಲ್ಲಿ ಅಲ್ವಾ? ಸೊ ಮೊದಲು ಕೊಟ್ಟೆ ನಾವು ಮುಂಚೆನೂ ಮಾಡಿದೀವಿ ಸರ್ ಜೊತೆ, ನಾನೇ ಮಾಡಿದ್ದೀನಿ 2 ಸತಿ, 2 ಫೇಸಿಂಗ್ ಮಾಡಿ 2 ಫೇಸ್ ಖಾಲಿ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಮೂರನೇ ಫೇಸು ಆದಷ್ಟು ಬೇಗ ಅದು ಕೂಡ ಆನ್ ಆಗಲಿ, ಅಲ್ಲೂ ಕೂಡ ಹೋಗೋಣ, ಹೆಚ್ಚಿನ ಮಾಹಿತಿನ ತಗೊಳ್ಳೋಣ. ಸರ್, ನಮ್ಮ ವೀಕ್ಷಕರಿಗೆ ಒಂದು ಕ್ವಾಲಿಟಿ ಲೇಔಟನ್ನು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir.
Okay sir, thank you.
ಧನ್ಯವಾದಗಳು ವೀಕ್ಷಕರೇ.